ಗಡ್ಬಡ್ಸಿ ನನ್ನ ನೀರಿಗೆ ಹೊಂಟ್ರ, ಗಡ್ಬಡ್ಸಿ ನಾನು ನೀರಿಗೆ ಹೊಂಟ್ರ, ನೋಡ್ತಾನ ನಾಟಕ್ ಮಾವ, ನನ್ನ ನೋಡ್ತಾನ ನಾಟಕ್ ಮಾವ, ನೋಡ್ತಾನ ನಾಟಕ್ ಮಾವ, ನನ್ನ ನೋಡ್ತಾನ ನಾಟಕ್ ಮಾವ. ಕಾಮಾವ ಜಾಯಿಲ್ಲ ಉಸಿರ ಜಾಯಿಲ್ಲ, ಕಾಮಾವ ಜಾಯಿಲ್ಲ ಉಸಿರ ಜಾಯಿಲ್ಲ, ಬದುಕೈ ರಿಕ್ಷಾವಲ್ಲ ಏ ವಾಟೆ ಮದಿ ಬದುಕೈ ರಿಕ್ಷಾವಲ್ಲ, ಬದುಕೈ ರಿಕ್ಷಾವಲ್ಲ ಏ ವಾಟೆ ಮಂದಿ ಬದುಕೈ ರಿಕ್ಷಾವಲ್ಲ.
ಪೂಚ್ಲಿ ಯಾವಡಿಗೆ?
ಏ ಪೂಚಕ ಬಂದಿನಿ ಪೂಚ, ಮತ್ತೇನು?
ನಾನು ಅದಕ್ಕೆ ಬಂದಿನಿ.
ಹಾ ಪೂಚ.
ಲಂಗದವನಿಗೆ ಮಸ್ತ ಕಾಂತಿ ಸಂಜನಾ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗದವನಿಗೆ ಮಸ್ತ ಕಾಂತಿ ಸಂಜನಾ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಏ ಚಾ ತುಂಬರ್ತಿನ್ನ ಕರೆದರು ಅಚನ್ನ, ಚಾ ತುಂಬರ್ತಿನ್ನ ಕರೆದರು ಅಚನ್ನ, ನೀ ಬಂದೆ ಅಂತ ಓಡ ಬಂದಿನ ಸಂಜನಾ ಸಂಜನಾ. ಲಂಗದವನಿಗ ಹೇ ಲಂಗದವನಿಗ ಹೇ ಲಂಗದವನಿಗ ಮಸ್ತ ಕಾಂತಿ ಸಂಜನಾ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ.
ಫೋನ್ ನಂಬರ್ ಎಲ್ಲ ಕೊಡಂಗಿಲ್ಲ ನಾನು.
ಮತ್ತೆ ಏನ್ ಕೊಡ್ತಿ?
ಏನು ಬೇಕು ನಿನಗ?
ಇನ್ಸ್ಟಾಗ್ರಾಮ್ ಅಕೌಂಟ್ ಹೇಳಿ ಹೇಳಿ.
ವಲ್ಲಪ್ಪ ಯಪ್ಪ, ನಮ್ಮಪ್ಪ ಬೈತಾನ, ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ, ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ, ಏ ಹುಡುಗ ನೀ ಎಗರಿಲ್ಲ, ಏ ಹುಡುಗ ನೀ ಎಗರಿಲ್ಲ, ಇಡೀ ನಾಡ ಕಣ್ಣ ನಿನ್ನ ಮ್ಯಾಲ.
ಕಬ್ಬಿನ ಮ್ಯಾಲ ಅಡ್ವಾನ್ಸ್ ತೆಗೆದ ಕೊಡಿಸಿನ ಮೊಬೈಲ, ಮನಾಗ ಕುಂತಗ ಮಾಡ ನೀ ವಿಡಿಯೋ ಕಾಲ, ಗೆಳತಿ ನೀ ವಿಡಿಯೋ ಕಾಲ. ಕಬ್ಬಿಣ ಮ್ಯಾಲ ಅಡ್ವಾನ್ಸ್ ತೆಗೆದ ಕೊಡಿಸಿನ ಮೊಬೈಲ, ಪಡದಾಗ ಕುಂತಗ ಮಾಡ ನೀ ವಿಡಿಯೋ ಕಾಲ, ಹುಡುಗಿ ನೀ ವಿಡಿಯೋ ಕಾಲ.
ಹಿತಲಕ ಕರ್ಬಿಡ್ ಮಾವ, ಬಲು ನಾಚಿಕೆಯಾಗತೈತಿ, ಅಪ್ಪಿಕೊಂಡನೆಲ್ಲ ಬೇಡ ಮಾವ, ಎದಿದಾವರಿಯಾಗತೈತಿ.
ಏ ಗಡ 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 ನುಡಿಗಿಸಿ ಹೊಡಗಿನ ಗಡ ಮರು ಮರು ನೀನು ಡಾರ್ಲಿಂಗ, ಇದು ಸೌಂದರ್ಯ ಪಡ್ಕೊಳ್ಳಿ ನಾ ಯಾಂಗ, ತುಟಿಯತ್ತಿ ಮಾಲೇನ ವೇಳಿಂಗ.
ತಟಕ ತಡ್ಕಬೇಕು, ಆಮೇಲೆ ಹಿಡ್ಕಬೇಕು,
ಹೌದಾ? ಹೊಡಿ ಒಂಬತ್ತು.
ಹಿತಲಕ ಕರಿಬೇಡ ಮಾವ, ಬಲು ನಾಚಿಕೆಯಾಗತೈತಿ, ಅಪ್ಪಿಕೊಂಡನೆಲ್ಲ ಬೇಡ ಮಾವ, ಎದಿದಾವರಿ.
ಆಗತೈತಿ.
ಕಟ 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 ನಟಿಗಿಸಿ ಹೊಡಿ ನಿನ ನಟ ಮರು ಮರುದು ತುಂಬಿನೇ ನೋಡಲಿಂಗ
ಕೂಸು ನೋಡೀಗ.
ಆ ಪೋಚ
ತಿನ್ನಿಸಿದ ನೊಚ್ಚ ಹಿಡಿಸಿದ ಹುಚ್ಚ, ತಿನ್ನಿಸಿದ ನೊಚ್ಚ ಹಿಡಿಸಿದ ಹುಚ್ಚ, ಮರಿ ಅಂದರೆ ಹಂಗ ಮರಿಲು ನನ್ನ ಬಾದಾಮಿ ಪೋರಿ, ನನ್ನ ಹೈಸ್ಕೂಲ ಗೆಳತಿ, ನನ್ನ ಕಾಲೇಜ ಗೆಳತಿ.
ಮಾವ ನನ್ನ ಗ್ಯಾರೇಜ್ನ್ಯಾಗ ಬಿಡಬೇಡ ಗಾಡಿ ಒಳಗ, ಮಾವ ನನ್ನ ಗ್ಯಾರೇಜ್ನ್ಯಾಗ ಬಿಡಬೇಡ ಗಾಡಿ ಒಳಗ, ಹೆಂಗೆಂಗೋ ಆಗತೈತಿ ಮನದಾಗ. ಏ ಹುಡುಗ
ಏನ ಹುಡುಗಿ
ಬರ್ತೇನ ಶೆಡ್ಡಿಗೆ?
ಎಲ್ಲಿ ಹೋಗೋ ನಡಿ? ಇಲ್ಲ ಸೆಡ್ಡಿಗೆ ಹೋಗೋ ನಡಿ, ಕೊಂಡೆ ಬಿಲ್ಲೆ ಆಡೋಣ
ಆ ಕುಂಟೆವಿಲ್ಲ ಆಡಕ ಹೋಗೋಣ.
ನಡಿ ನಡಿ, ತಡ ಯಾಕ
ಹೋಗೋಣ ನಡಿ ಸಾಲಿ ಸಂಧ್ಯಾಗ, ಹೋಗೋಣ ನಡಿ ಪೈಕಲಿ ಕಂಟ್ಯಾಗ. ಬಸ್ಸ
ಎಬ್ಬಸ್ತೇನ್ ತಡಿ. ಆ ಹುಡುಗಿ ಹಂಗ್ಯಾಕ?
ಏ ಅವಸರ ಬಾಳ ಐತಂದ.
ಏ ಹಂಗಾಕ ಅವಸರ ಮಾಡ್ಬೇಡ ಇಲ್ಲಿ, ಅವಸರ ಬೇಡ.
ಯಾಕ
ನಮ್ಮ ಸಣ್ಣ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ, ನಾ ಮನೆ ಮುಂದವಾದರ ದನಿ ಮೆಲ್ಲ ಕೋಣ ಹಿಡಿಯಾಕಿ, ನಾ ಊರಾಗ ಕಣಲಿಕ ಹುಡುಕ್ಯಾಡಿ ಸಾಯಾಕಿ, ಸಿಕ್ಕರ ಬಡಿತೀಳೋ ಚಕ್ಕಿ, ಮಾಮ ಅಂತ ಬಡಿತೀಳೋ.
ಬಗಲ ಬಂದು ಕೊಂತ ಬಿಡುವ ಇಲ್ಲಿ.
ಹಂಗಂತೆ ಹಂಗೆ.
ತಂಡಿ ತಂಡಿ ಹವದಾಗ ಕೆಂಡಿ ಕೆಂಡಿ ಜಂಪರ ಮಾಡಿನಿ ಫ್ಯಾಷನ್ನ, ತಂಡಿ ತಂಡಿ ಹವದಾಗ ಕೆಂಡಿ ಕೆಂಡಿ ಜಂಪರ ಮಾಡಿನಿ ಫ್ಯಾಷನ್ನ, ಹರೇದ ಹುಡುಗರ ಮುದುಕರಿಗೆಲ್ಲ ಕೊಟ್ಟಿನ ಟೆನ್ಷನ್ನ, ಹರೇದ ಹುಡುಗರ ಮುದುಕರಿಗೆಲ್ಲ ಕೊಟ್ಟಿನ ಟೆನ್ಷನ್ನ. ಅಲ್ರಿ ನಾನ್ ಐತಲ್ಲ ಗೋಡ ಹೊತ್ಕೊಂಡ ನೀರಿಗೆ ಹೊಂಟ್ರ ಆ ಮಾಲಿನ ಗೋಡ ಪೊಲೀಸ್ ಗೋಡ ಅದನಲ್ರಿ, ನನ್ನ ಕಣ್ ಕಣ್ಣು ಬಿಟ್ಕೊಂಡು ನೋಡ್ತಾರ್ರಿ ದಾರ್ಯಾಗ. ಅದ್ರಾಗ ಐತಲ್ಲ ಮತ್ತ ಈ ಮೈತ್ರಿ ಎಷ್ಟು ಮಾಲಿನ ಗೋಡೆ ಅದಾಳ ಅಂತಂದು ಹೇಳ್ತಾರ. ಅದಕ್ಕ ಐತಲ್ರಿ ನಾನ್ ಐತಲ್ಲ ಇನ್ನೊಂದ್ಸಲ ನನಗೆ ಏನಾರ ಯಾರ ಅಂದ್ರ ಅವ್ರಕ್ಕಿಂತ ಕಾಯಾಗ ಕೊಡ್ತೇನೆ. ಮತ್ತ ಏನ್ ನಾಲ್ಗೆನ
ಯವ್ವ ಮೈತ್ರ, ಏನ ಯವ್ವ ಮ್ಯಾಕ ಹೇಳಕ್ ಬರಲ್ತಲ್ಲವ್ವ ಅಂತೀನಿ.
ಏ ಯಾವಲ್ಲ ನಿನ್ನ ಕಬರ್ಗಡೆ ಹಳೆ ಕಬರ್ಗಡೆ ಕಣ್ಣು ಗಿನ್ನ ಕಾಣಿಸ್ತಾವಿಲ್ಲ ನಿನಗ? ಅಲ್ಲ ಹರೇದ ಹುಡುಗಿಯರು ಬರೋದು ಕಣ್ಣು ಕಾಣಿಸಂಗಿಲ್ಲ ನಿನಗ? ದಕ್ಕ ದಕ್ಕ ಅಂತ ಮೈ ಮ್ಯಾಗ ಬರ್ತಿಲ್ಲ ಯಾಕ ಹೆಂಗೈತಿ ನನ್ನ ಮೈಯಾಗ? ಅಯ್ಯೋ
ಏನ್ ಹೇಳ ಮೈತ್ರ ಅದ್ರ ಸುದ್ದಿನ ಸ್ವಲ್ಪ ಬಂದ ಹೊಡಿ ಹೊಡಿ ಹುಡುಗಿ.
ಅಯ್ಯೋ ತಡಿಯೋ ಹುಡುಗ. ಅಯ್ಯೋ ನೀನಾ ಬಸ್ಸು ಯಾಕ ಬಾಳ ಪೆಟ್ಟತ್ತ ನಿನಗ?
ಹ್ಞೂ ನಾ ಮೈತ್ರ.
ಬ್ಯಾಡಪ್ಪ, ಅವಕೇನ ಅವಸರ ನಿಮ್ಗೈತೆ ಬಿಡು. ಬಾಳ ಪೆಟ್ಟತ್ತನ
ಇಲ್ಲ ಸ್ವಲ್ಪ ಪೆಟ್ಟೈತೆ,
ತೋರಸು.
ಚೆಕ್ ಮಾಡ್ಬೇಕಂದ್ರ ತೋರಿಸ್ತೀನಿ.
ಡಾಕ್ಟ್ರ ಅಲ್ಲ ನಾನು ಚೆಕ್ ಮಾಡಾಕ.
ಎಡಕ್ ಬೀಳದ ಸ್ವಲ್ಪ ಬಂದ್ ಬಲಕ್ ಬಿದ್ದಿದ್ದೆ ಅಂದ್ರ ನಾ ಕೈಯಾಗ ಸುತ್ತಿಗೆ ಹಿಡ್ದು ಪತ್ತರ್ಗೆ ಕೆಲಸ ಮಾಡ್ಸೋದ ಬಂದ್ ಮಾಡ್ತಿದ್ದೆ ಅಂತೇನೆ.
ಮತ್ತ ಆ ಕಡೆ ಈ ಕಡೆ ನೋಡ್ಕೊಂಡ್ ಬರ್ಬೇಕ. ಇಷ್ಟೆಲ್ಲ ಅನಾಹುತ ಯಾಕೆ ಅಕ್ಕಿತ್ತ? ಅದೆಲ್ಲ ಹೋಗ್ಲಿ ಬಿಡ ಬಸ್. ನೀ ಯಾಕ ಈ ಊರಿಗೆ ಬಂದು ಇಲ್ಲೇನ್ ಕೆಲಸ ನಿನಗ?
ಮತ್ತೆ ನಾ ಕೆಲಸ ಮೈತ್ರ ನನಗ ಅದ ನನ್ನ ಪತ್ತರ್ಗೆ ಉದ್ಯೋಗ ಸಲುವಾಗಿ ಬಂದಿದ್ನ್ಯಾ ಮೈತ್ರ. ನಮ್ಮ ಪತ್ತರ್ಗೆ ಕೆಲಸ ಭಾಳ ಕೆಟ್ಟ ನೋಡ ಮೈತ್ರ.
ಹೌದು ನೋಡು ಬಸ್, ನಿಮ್ಮ ಕೆಲಸ ಐತಲ್ಲ ಬಾಳ ಕೆಟ್ಟೈತಿ.
ಅದಕ್ಕ ಮೈತ್ರ ಮುಳ್ಳೂರ್ಗೆ ಹೋದ್ರಾತು, ಅಲ್ಲಿ ಹೆಂಗಿದ್ರ ನಮ್ಮ ಊರ್ ಮೈತ್ರ ಅದಾಳು, ತಾನು ಮಾಡಿಸ್ಕೊಂತಾಳು ಮತ್ತ ತಮ್ಮ ಗೆಳತಿಯರಿಗೂ ಮಾಡಿಸ್ಕೊಳಕ್ ಹಚ್ತಾಳ ಅಂತಂದು ನಿಮ್ಮ ಊರಿಗೆ ಬಂದೀನಿ ಮೈತ್ರ. ಯಾವಾಗ ನಿನ್ ನೋಡ್ಯಾನು ಯಾವಾಗ ಬಿಟ್ಟೇನಂತ ಉಸುರ್ದಾಗ ಬರಾಕತ್ತಿದ್ಯಾ, ಅಷ್ಟ್ರಾಗ ನಿಂಗ ಡೆಚ್ ಆಯ್ತ ಮೈತ್ರ ಡೆಚ್.
ಅಲ್ಲ ಬಸ್, ನೀನು ಬಂದಿದ್ದು ಬಾಳ ಪಾಡಾತ. ಯಾಕಂದ್ರ ಐತಲ್ಲ ನಮ್ಮ ಊರಾಗ ಪತ್ತರ್ಗೆ ಎಷ್ಟು ಬಂದ್ರು ಸಾಲ್ತಿದ್ದಿಲ್ಲ, ಬಳಿ ಮಾರಕ ಎಷ್ಟು ಬಂದ್ರು ಸಾಲ್ತಿದ್ದಿಲ್ಲ ಗೊತ್ತನ. ಬಾಳ ಮಂದಿ ಇರ್ಬೇಕಾಗಿತ್ತ. ಯಾಕಂದ್ರ ನಮ್ಗೆ ಗೆಳತಿಯರು ಹೇಳ್ತಿದ್ರು ಯಾರು ಇಲ್ಲ ಅಂತಂದೆ. ನೀ ಇನ್ನು ಬಂದೆಲ್ಲ ನಂಗೂ ಚಲೋ ಆತು ಬಿಡು. ನಮ್ಗೆ ಗೆಳತಿಯರ್ಗೆ ಹೋಗಿ ಹೇಳ್ತೀನಿ ನಾನು, ಹೆಂಗಾರ ಪತ್ತರ್ ಬಂದನ ಮಾಡಿಸ್ಕೊಂತ ನೀನು ಬೇಷ ಮಾಡಿ ಕಳ್ಸಕಂತಿ.
ಹಂಗಾದ್ರ ಅಷ್ಟ್ಯಾಕ ಮೈತ್ರ ಶುರು ಮಾಡ. ನಾ ಮಾಡೋ ಕೆಲಸ ನೋಡಿ ಹಿಂದ ತಾವ ಹಿಂದ ಬಡಿ ಹಿಂದ ಹುಡುಗಿಯರ್ ತಾವ ನನ್ನ ಬೆನ್ನ ಹತ್ರ ಹುಡುಗಿ ಬೆನ್ನ. ಆದ್ರ ಮೈತ್ರ ಮೊದಲು ನೀನ ಮಾಡ್ಸೋಬೇಕು ಅವ್ರಕಿನ ಮೊದಲು.
ಏ ಅಷ್ಟ ಮಾಡ್ತೇನೆ ಬಿಡು ನಾನು. ಅಂದಂಗ ಐತಲ್ಲ ನಮ್ಮ ಊರಾಗ ಐತಲ್ಲ, ನಾನು ನಿನಗ ಇರಾಕ ಮನಿ ಎಲ್ಲ ಹೇಳಿ ಇಟ್ಟಿನಿ. ಅಂದಂಗ ನಮ್ಮ ಊರಾಗ ಐತಲ್ಲ ಅಂಬ್ರಾಯ್ ಬಸಪ್ಪ ಅಂತಂದು ಒಬ್ಬ ಅದಾನ, ಅವಾಗ ಹೇಳ್ತೀನಿ ನಾನು ನಿನ್ಗ ಒಂದು ಮನಿ ಕೊಡಸಂತಂದ. ಅವ್ ಕೊಡಿಸ್ತಾನ, ನೀನು ಎಲ್ಲಾರ್ಗು ಬೇಷಂಗ್ ಮಾಡಿ ಊರಿಗೆ ಹೋಗಾಕಂತಿ ಮತ್ತ.
ಹಂಗಾರ ತಡ ಯಾಕ ಮೈತ್ರ, ಶುರು ಮಾಡೊಂದ.
ಹಂಗಾರ ಮತ್ತೆ ಯಾಕ ತಡ, ಶುರು ಮಾಡು.
ಚಲೋ ಚಲೋ ಅಣ್ಣ.
ಕರಿತೀನಿ ಬಾರ, ತರತೀನಿ ಕಾರ, ಹುಡುಗಿ ಮಾಡೋಣ ಹಾಲಿಂಡೆ ಟೂರ, ರಗಡ ಮಾಡಿದಿ ರೊಕ್ಕ ಬಂಗಾರ, ಜೀವನ ಮಾಡೋಣ ಹೈ ಮೈಲೆ ಜೋರ. ಹಡಿಯೊಂಬತ್ತು ಒನ್ ಟೂ ತ್ರೀ ಫೋರ್.
ಕರಿತೀನಿ ಬಾರ ತರತೀನಿ ಕಾರ, ಕರಿತೀನಿ ಬಾರ ತರತೀನಿ ಕಾರ, ಹುಡುಗಿ ಮಾಡೋಣ ಹಾಲಿನ ದೂರ. ರಗಡ ಮಾಡಿದಿ ರೊಕ್ಕ ಬಂಗಾರ, ಜೀವನ ಮಾಡೋಣ ಹೈ ಮೇಲೆ ಜೋರ. ರಗಡ ಮಾಡಿದಿ ರೊಕ್ಕ ಬಂಗಾರ, ಜೀವನ ಮಾಡೋಣ ಹೈ ಮೇಲೆ ಜೋರ. ರಾತ್ರಿ ಹಾಕೊಂಡು ಕೋದಿನಿ ಮುಸುಕ, ಫೋನ ಹಚ್ಚಾಕಿ ನನ್ನ ಕಾಡಾಕ, ಮಾವ ಅನ್ನಾಕಿ ನೀನ ಕುನಕ, ಕೆಂಪಿ ಕೆಡಿಸಿದಿ ನೀ ನನ್ನ ದಿಕ್ಕ. ಹಿಡಿದಿಲ್ಲ ಬುಕ್ಕ ದುಡಿದರ ಬದುಕ, ಹಿಡಿದಿಲ್ಲ ದುಃಖ ದುಡಿದರ ಬದುಕ, ನನ್ನ ಬಾಳಿಗೆ ಹಾಗುಲಿ ಬೆಳಕ. ಗಿಡ್ಡಿ ಮಾಡೋಣ ಹಾಲಿನ ಢೋರ, ನನ್ನ ಮಾಡಿದಿ ರೊಕ್ಕ ಬಂಗಾರ, ಹಿಂಗ ಮಾಡಿದಿ ರೊಕ್ಕ ಬಂಗಾರ. ಲಾ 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 ಲಾ.
ನೋಡ ಬಸ್ಸು, ನೀನ್ ಐತಲ್ಲ ಅಲ್ಲೈತಲ್ಲ ಬಸ್ರಿನ ಗಿಡ ಐತಲ್ಲ, ಅಲ್ಲೋಗಿ ನಿಂದ್ರ ನಾನು ನೀರು ತುಂಬಿಕೊಂಡು ಬರ್ತೀನಿ ಆಯ್ತಾ? ನಿನ್ನ ಕರ್ಕೊಂಡ್ ಹೋಕ್ಕೇನಿ ಮನೆಗೆ.
ಹಂಗ ಮಾಡಿ ಮೈತ್ರ ಯಾರು ಬೇಡ ಅಂತಾರೋ. ಈ ಬರೀ ಕೊಡೋ ಅಪೇಕ್ಷೆಕೊಂಡಿಂದ ನಮ್ಮ ಕಾರ್ಯವನ್ನು ಕೈಗೊಡೋ ಲಕ್ಷಣ ತೋರಲ್ಲನ್ರಿ ಅಂತೇನೆ. ಒಂದ್ ರೀತಿ ನೋಡ್ರಿ, ಇಂಥ ಹುಡುಗ್ಯಾರ ಹುಚ್ಚಿಡ್ ತಿರುಗುವಂತ ನಮ್ಮ ಹುಡುಗರಿಗೆ ಹುಡುಗ್ಯಾರ ಹಿಂದ್ ಬೆನ್ನು ಹತ್ತದ ಭಾಳ ತಡ ನೋಡ್ರಿ. ಏನಾರ ಆಗ್ಲಿ ಈ ಮೈತ್ರ ನನ್ನ ಕೈ ವಶಕ್ಕೆ ಮಾಡ್ಕೊಂಡ್ಬಿಟ್ನಂದ್ರ ಇಷ್ಟು ದಿವಸ ಇದ್ದಲ್ಲ ಆಸೆಗಳೆಲ್ಲ ಕೈ ಈಡೇರಕ್ಕವ. ಆ ಮೈತ್ರ ಬರುವ ಹೊತ್ತಾತ ಆ ದ್ಯಾಮಗುಡಿ ಬಸ್ರಿಗೆ ತಕೊಂಡ್ ನಿಂತ್ರ ಆತ ಯಾರು ಇರಲ್ಲ ಡಿಂಗಿ ಚಾಕ.
ಎಲ್ಲದಳಕಿ ಎಲ್ಲದಳ ನನ್ನ ಹಲ್ಕಟ ಲವ್ವರ, ಹಾಗೆ ಚಲುವಾಗಿ ಚಲೋ ಎಟ್ಟಿನ ತ್ರಿಬಲ ತ್ರೀ ನಂಬರ. ಎಲ್ಲದಳಕಿ ಎಲ್ಲದಳ ನನ್ನ ಹಲ್ಕಟ ಲವ್ವರ, ಹಾಗೆ ಸಲುವಾಗಿ ಚಲೋ ಎಟ್ಟಿನ ನನ್ನ ನಂಬರ. ಊರನ ಮಂದಿಗೆ ಎಳ್ಕೊತಿದ್ರು ಇವನ ಲವ್ವರ, ಊರನ ಮಂದಿಗೆ ಎಳ್ಕೊತಿದ್ರು ಇವನ ಲವ್ವರ. ಮದ್ವೆದ ಮೇಲ ಹಾಕೊಂಡ ಒಳ್ಳು ಕೊಳ್ಳಗ ಹೂನಾರ. ಎಲ್ಲದಳಕಿ ಎಲ್ಲದಳ ನನ್ನ ಹಲ್ಕಟ ಲವ್ವರ, ಹಾಗೆ ಸಲುವಾಗಿ ಚಾಲು ಎಟ್ಟನ ತ್ರಿಬಲ ತ್ರೀ ನಂಬರ.
ಕೈ ಕೊಟ್ಟ ಹುಡುಗರಿಗೆ ಕೈ ಮುಗ್ದ ಹೇಳ್ತೀನಿ, ಕಣ್ಮುಂದ ಒಳ್ಳಿ ಬರಬ್ಯಾಡ್ರಿ, ಬಾಳ ಚಂದನ ಜೀವನ ಮಾಡತೇವ ಅಳಗಾಳ ಹಿಡಿಬ್ಯಾಡ್ರಿ. ಕೈ ಕೊಟ್ಟ ಹುಡುಗರಿಗೆ ಕೈ ಮುಗ್ದ ಹೇಳ್ತೀನಿ, ಕಣ್ಮುಂದ.
ಮುಂದ ಒಳ್ಳಿ ಬರಬೇಡ್ರಿ, ಬಾಳ ಚಂದನ ಜೀವನ ಮಾಡತೆ ಒಳಗಾಡ ಹಿಡಿಬೇಡ್ರಿ.
ಚಿಲ್ಲರ ಹುಡುಗಿ ಅಂತ ಮೊದಲ ಗೊತ್ತಿದ್ರ ಚಿಪ್ಪಾಡಗಾಗಿ ನಿನ್ನ ದುಡತಿದ್ದ, ಲವ್ವರ್ಸ ತಾಳಂತ ಗುಂಗಿನಾಗ ಸಿಕ್ಕಂಗ ಕೂಡದ ಕುಣಿತಿದ್ನ. ಚಿಲ್ಲರ ಹುಡುಗಿ ಅಂತ ಮೊದಲ ಗೊತ್ತಿದ್ರ ಚಿಪ್ಪಾಡಗಾಗಿ ನಿನ್ನ ದುಡತಿದ್ನ, ಲವ್ವರ್ಸ ತಾಳಂತ ಗುಂಗಿನಾಗ ಸಿಕ್ಕಂಗ ಕುಡದ ಕುಣಿತಿದ್ನ, ಸಿಕ್ಕಂಗ ಕುಡದ ಕುಣಿತಿದ್ನ. ಜರ ಸಾವಕಾಶ ಮಾಡು, ಬಿರ್ಸಾದೀನಿ,
ಬಿರುಸದಿ ಆದಾಗ ನೀವು ಅಂತ ಚಲೋ ಹಸಿಲ್ ನೀವು ಕೆಳಗ ಹಾಳಿ
ಇರ್ಲಿ, ಸಮಾಧಾನ ಮಾಡ್ಕೋ, ಹೊಟ್ಟೆ ಹಾಕೋ.
ಹೊಟ್ಟೆಗೆ ಹಾಕೋಬೇಕ.
ಹಾ, ಸಣ್ಣ ಹುಡು ಸಣ್ಣ ಹುಡುಗರದಿ ಹೊಟ್ಟೆ ಹಾಕು.
ಸಣ್ಣ ಹುಡುಗ ನೀನ
ಪೂಚ್ ಪೂಚ್ ಏನೂ ಗೊತ್ತಿಲ್ಲ ನನಗಿನ್ನ.
ತಡಿ ಪೋಸ್ತೀನಿ.
ಹಾ,
ಪ್ರೀತಿ ಮಾಡಕ್ಕ ನಿಂತ್ರ ಊರಿಗೊಂದ ಇಡತಿದ್ನೆ, ನಿನ್ನಂಗ ನಾ ಕಬರ ಗೆಟ್ಟಿಲ್ಲ. ನಿಮ್ಮ ಮನಿ ಮಂದಿ ಹಂಗ ಚಿಲ್ಲರ್ತನ ಮಾಡಾಕ ನಾ ಮೂರು ಬಿಟ್ಟ ನಿಂತಿಲ್ಲ. ಪ್ರೀತಿ ಮಾಡಕ ನಿಂತ್ರ ಊರಿಗೊಂದ ಇಡತಿದ್ನೆ, ನಿನ್ನಂಗ ನಾ ಕಬರ ಕೆಟ್ಟಿಲ್ಲ. ನಿಮ್ಮ ಮನಿ ಮಂದಿ ಹಂಗ ಚಿಲ್ಲರ್ತನ ಮಾಡಾಕ ನಾ ಮೂರು ಬಿಟ್ಟ ನಿಂತಿಲ್ಲ.
ನಾ ಪುಸ್ತಕ ಕೇಳ, ಬ್ಯಾಡಂತ ಬಿಟ್ಟಿನ ಸುಮ್ಮನ, ನಿನ್ನ ಮದುವೆ ಹಂದರದಾಗ ಬಂದು ಮಾಡಲಿಲ್ಲ ಅವಮಾನ. ಇಬ್ಬರು ಕುಡಿತ ಗಂಡ ಬಡ ಮಂದ್ಯಾಗ ತೂರಿ ದರ ದರ ಹೋಗತಿತ್ತ ನಿನ್ನ ಬಗತಾನ. ಬ್ಯಾಡಂತ ನನ್ನ ಗೆಳೆಯ ಕೈ ಮುಗದ ಹೇಳನ, ನಡುವ ಚಪ್ಪಲ ಹರಿದಂತ ಬಿಟ್ಟನ. ನಿನ್ನ ಗಂಡನಗಿಂತ ನಿನ್ನ ಮೈಯ ಮೊದಲೋಗ ನಾ ಮುಟ್ಟನ. ಒಂಟಲ್ಲ ಹಾವಿಗೆ ಹಾಲುಣಿಸಿ ನಿನ್ನ ಕೈ ಬಿಡತಾನ ಹೋಗ ಹುಡುಗಿ ನಾಯಿಗೆ ಹೋಲಿಸಿ. ಒಂಟಲ್ಲ ಹಾವಿಗೆ ಹಾಲುಣಿಸಿ ನಿನ್ನ ಕೈ ಬಿಡತಾನ ಹೋಗ ಹುಡುಗಿ ನಾಯಿಗೆ ಹೋಲಿಸಿ.
ಹತ್ತೈತಿ ತಂಡಿ ಬಿಚ್ಚ ನಿನ್ನ ಗುಂಡಿ, ಬೇಗ ಇಡತನ ಉಂಡಿ. ಏನ ಹುಡುಗ ನಿನ್ನ ತಿಂಡಿ ತಿಂಡಿನ ಐತಿದ ಬಾಳ. ಹತ್ತೈತೆ ತಂಡಿ ಬಿಚ್ಚ ನಿನ್ನ ಗುಂಡಿ, ಬೇಗ ಇಡತನ ಉಂಡಿ. ಏ ನಮ್ಮವ್ವ ನಿನ್ನ ತಿಂಡಿ.
ಗೆಳತಿ ಮೊದಲ ಬಡಗ ನಿನ್ನ ಗಂಡ ಗುಡುಗ, ಹೋಗಿ ಗುಂದಿಯಾದಡಗ. ಕಾಗದ ಕೊಡದಿಯಾಗ ಗಂಡನ ಬಿಡದಿಯಾಗ ನನ್ನ ನಿನ್ನ ನಡು ಬರಗ. ಕೊಟ್ಟರ ನಿನ್ನ ಕರ್ನಾಟಕ ರಾಜ ಬಿಟ್ಟ, ಹುಡುಕಾಡಿಕೊಂಡ ಬರಲಂಗ ನೀರು ಮೆಟ್ಟ. ನಿನ್ನ ಗಂಡ ಕೊಟ್ಟರ ನಿಂಗ ಬೆಕ್ಕದ ಕಸ, ಬರಬ್ಯಾಡ ಗಂಡನ ಮನಿ ಒಟ್ಟ ಬಿಟ್ಟ. ಬಾಳೆ ಮಾಡನಿ ನನ್ನ ಪ್ರೀತಿಯ ಸುಟ್ಟ.
ಬಂದರ ಬರ್ತೀನಿ ಹೋದರ ಹೋಗ್ತೀನಿ, ಬಂದರ ಬರ್ತೀನಿ ಹೋದರ ಹೋಗ್ತೀನಿ, ನೀಯ ಕೇಳವ ಹಂಗ ನೀಯ ಹೇಳವ. ಎಲ್ಲೋಕ್ಕಿ? ಏ ಹುಡುಗ ಹೇಳಂಗಿಲ್ಲ.
ಅಯ್ಯೋ ಹೇಳ್ಬೇಕ ನಿನಗ ಗೊತ್ತಾಯ್ತಿಲ್ಲ, ಮಾವನ್ ಕರ್ತ್ ಗೊತ್ತಿಲ್ಲ ಮತ್ ಕೇಳ್ತ್ಯಾ?
ಏ ಮತ್ತ ಏ ನೀ ಹೇಳ, ನೀ ಹೇಳ್ಬೇಕ,
ಕೇಳಬೇಡ ಕೇಳಬೇಡ, ಗೊತ್ತಾಯ್ತಿಲ್ಲ ಹೇಳಂಗಾರ.
ನೀ ಹೇಳ ಹುಡುಗಿ ಅಂತ ಹೇಳ ಹೇಳ್ತೇನೆ.
ಹೇಳ ಹುಡುಗಿ.
ನೀ ಏನ ಬಂಗಾರ ಕೊಡ್ಸಿ ಏನ ನನ್ಗ ಬೆಳ್ಳಿ ಕೊಡ್ಸಿ ಏನ, ನೀ ಏನ ಬಂಗಾರ ಕೊಡ್ಸಿ ಏನ ನನ್ಗ ಬೆಳ್ಳಿ ಕೊಡ್ಸಿ ಏನ, ಏನಾರ ಕೊಡ್ಸಿ ಓ ಮಾರಾಯ.
ಬಂಗಾರ ಕೊಡ್ಸಾಕ ಬೆಳ್ಳಿಯ ಕೊಡ್ಸಾಕ, ಬಂಗಾರ ಕೊಡ್ಸಾಕ ಬೆಳ್ಳಿಯ ಕೊಡ್ಸಾಕ ಅತ್ತಿಯ ಮಗಳೇನ ನೀ ಏನ ಅತ್ತಿಯ ಮಗಳೇನ? ನನ್ನ ಕಟ್ಕೊಂತೀಯೇನ ಇಲ್ಲ ಹಿಟ್ಕೊಂತೀಯೇನ? ನನ್ನ ಕಟ್ಕೊಂತೀಯೇನ ಇಲ್ಲ ಹಿಟ್ಕೊಂತೀಯೇನ?
ಎದಕ್ಕೂ ಒಲ್ಲೆಪ್ಪ ನಮ್ಮಪ್ಪ ಬೈತಾನ.
ಚಾಯ್ಸ್ ಮಾಡ್ಕೋ. ಅಲ್ಲೇ ಮುದಪ್ಪ ನಿಮ್ಮ ಅಪ್ಪ ತಲೆ ಕೆಡ್ಸಬೇಡ.
ಏ ಇಂದಾದನ ನಮ್ಮಪ್ಪ.
ಯಾರು ಕುಂಡಿಸಿದಪ್ಪ?
ಏ ಅವ ಅಲ್ಲ ನಮ್ಮಪ್ಪ, ನಮ್ಮಪ್ಪನ
ಹಾ ಮತ್ತೆ ನಿಮ್ಮಪ್ಪ ಹಾ ಬರ್ಲಾ ತಿಪ್ಪವ ಒಳ್ಳೆ.
ಬರ್ಲಿಲ್ಲ.
ಹಾ ಹಾ
ಬಂದ್ರ ಬಂದ್ರ ನಿನ್ನನ
ಹಗಳ ಹೇಳನವ ಅಳ ಅಳಿಯ ಬಾಳ ಬೆರ್ಸಿದಾನ ನೋಡ್ತೀನ ಒಂದು ಗಜ್ಜ ಅಂತ ತಗೊಳ್ಳವ.
ಇಲ್ಲಿರಂಗೆ ಇಲ್ಲ ನೀನ.
ಬಾ ಬೂಚ್.
ಗುಡಿ ಮೇಲ ಗೋಪುರ ಹೊಳೆದಂಗ, ಎದಿ ಮೇಲ ನೀ ಬಂದ ಕೊಳ್ಳದಂಗ. ಗುಡಿ ಮೇಲ ಗೋಪುರ ಹೊಳೆದಂಗ, ಎದಿ ಮೇಲ ನೀ ಬಂದ ಕೊಳ್ಳದಂಗ. ಮೋಸ ಮಾಡಿದಿ, ಮೋಸ ಮಾಡಿದಿ, ಮೋಸ ಮಾಡಿದಿ.
ಏನು ಪಾಪ ಮಾಡಿದ್ರು ರಾಧಾ ಕೃಷ್ಣ, ಬ್ಯಾರೆದಾವ ಮದುವೆಯಾದ ಆರಾಧನ. ದೇವಾನು ದೇವತೆಗಳ ದೂರಾದರು ನಾವೆಲ್ಲಿ ಒಂದಾಗಬೇಕು ಮಾನವರು. ಕಲಿಯುಗದ ಆರಾಧನ ನಾನು ಕಳಕೊಂಡ ಕುಂತೇನ, ಕಲಿಯುಗದ ಆರಾಧನೆ ನಾನು ಕಳಕೊಂಡ ಕುಂತೇನ. ಸಾಕ್ ಸಾಕ ಪೂಚ, ಮುಂದೆ ಗೊತ್ತೈತಿ ಪೂಚ.
ಸಾಕ
ಸಾಕ್ ಸಾಕ, ನಿನಗೂ ಗೊತ್ತಿಲ್ಲ ಊರಾಕೆಲ್ಲ ಅಂತ ತಗೊಳ್ಳಿ ತಿಳಿಸಿ ಮತ್ತ ನನ್ನ ಜೋಡಿ ತಿಂಡಿಗೆ ಬಿದ್ದಿ ಬಾಳಗಾಡ್ಯಾರ ನಿನ್ನಂತವರು ಹುಡುಗ್ಯಾರ, ಬೆಟ್ಟಿಗೆ ಬಂದಾಗ ಹೇಳಲಾರದ ಓಡ್ಯಾರ.
ಏನ ಗುಮ್ಮಕತ್ತ. ಏ ತಿಂಡಿ ಬೀಳಕ ಬಂದಿಲ್ಲ ನಾನು. ಮುಂದೆ ಎಷ್ಟೈತೆ
ಬಾಳಗಾಡ್ಯಾರ ನಿನ್ನಂತವರು ಹುಡುಗ್ಯಾರ, ಬೆಟ್ಟಿಗೆ ಬಂದಾಗ ಹೇಳಲಾರದ ಓಡ್ಯಾರ. ನೀನು ಚಿಗರು ಪಿಗರ ಮೈ ಮೇಲೆ ಇರಲಿ ಕಬರ, ನನ್ನ ಕೈಯಾಗ ಸಿಕ್ಕ ಒದ್ದಾಡಿ ಹೋತ ಬಾದಾಮಿ ಪಿಗರ, ಬಾದಾಮಿ ಪಿಗರ. ಸಾಕ್ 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 ಇನ್ನ ಮುಂದೈತಿ ಮುಂದೈತಿ.
ಸಾಕ್ ಸಾಕ್, ಗೊತ್ತಾಯ್ತು, ಸಾಕ್ ಸಾಕ್. ಹಾ ಮುಂದಾಯ್ತು, ಗೊತ್ತಾಯ್ತು.
ಈಗ ಯಾಕೆ ದನ್ಕೋತಿ?
ಏನ್ರಿ ಮದನ ಸಾಹೇಬ್ರ, ಏನು ವ್ಯಾಪಾರ ಬಾಳ ಜೋರ್ ಐತೆನ?
ಬಾಲೆ ಕೊಡ ಹೊತ್ತ ಬರು ನಾರಿ,
ಯಾಕ್ಲೇ ಮಾನ್ಗೇಡಿ, ಹಳೆ ಮಾನ್ಗೇಡಿ, ಯಾಕೋ ಬಳಿಗ್ಯಾರ, ಯಾಕ ಹುಡುಗಿಯರ್ ಗುಂಗ ನಿನಗ ತಗೊಂತಾನ ಮತ್ತ?
ಹುಚ್ಚು ತಗೊಂಡಿಲ್ಲ ಮೈತ್ರ, ನೀ ಮಾಡು ಉದ್ಯೋಗ ನೋಡಿ ನನಗೆ ಯಾಕ ಒಂಥರ ಬೆಚ್ಚಗಾಗತೈತಿ. ಅದು ಹೋಗ್ಲಿ ಬಿಡು. ಹಾಗಾದ್ರೆ ಯಾರ ಜೋಡಿ ನಿಂತಿದ್ದಲ್ಲ ಯಾರವ?
ಅಲ್ಲ ಬೇರೆ ನೀನು ಸಂಶಯನ ಪಡ್ತೀಯ ನನ್ ಮ್ಯಾಲ? ಅದು ಐತಲ್ಲ,
ಅದು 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 ಏನದು?
ಅದು ಐತಲ್ಲ,
ಸು ಸುರ ಮಾಡಿದಾನೆ ಡೊಮ್ರಾಟನ್ ಏನ್ ಹೇಳೋದು?
ಅದೈತಲ್ಲ ನಮ್ಮ ಗೆಳತಿ ಮದುವೆ ಐತೆ, ಅದಕ್ಕ ನಾಲ್ಕು ಬಂಗಾರ ತಗೊಂಡ್ ಹೋದ್ರ ಚಲೋ ಆಗತ್ತನ ಮತ್ತ.
ನೋಡು ಮೈತ್ರ, ನೀ ಬಂಗಾರ ಸಾಮಾನರ ಕಟ್ಕೋ, ಬಳಿನರ ಇಟ್ಕೋ, ಚಿಟಿಗೆ ಮುಟ್ಟಿಗೆ ಆ ಪತ್ತಾರ್ ಬಸ್ಯನಂತ ಹೋಗುದು ಬಿಡ್ಬೇಕು. ಯಾಕಂದ್ರೆ ಹಿತ್ತಿದ್ಲಾಗ ಚಂದ ಕಂಡು ಹೆಂಗಸರಿಗೆಲ್ಲ ಕಣ್ಣು ಹೊಡ್ಯಾಕಂತೆ ಅಂತೇಳಿ ನನಗೆ ನಾಗರವ್ಯ ತಿಳಿಸ್ಯಾರ. ನೀ ಬಲು ಹೆಚ್ಚರ ನಾಗರವ್ಯ,
ಅವನ ಅಲ್ಲ, ಅವನ ಸುದ್ದಿ ಬಾಳ ಚಲೋ ಅದಾನ ಅಂತ ಹೇಳ್ತಿ ಬಿಡ. ಅವೇನು ಬಾಳ ಶುದ್ಧ ಅದಾನ. ಮಣ್ಣು ಐತಲ್ಲ, ನಾನು ದಾರ್ಯಾಗ ಹೋಗೋ ಹೊತ್ನ್ಯಾಗ ಕರೆದ, ಯವ್ವ ಮೈತ್ರ ಬಾ ಯವ್ವ ಅಂದ. ನಾನು ಏನು ಮುದುಕ ಮನುಷ್ಯ ಅಂತಂದು ಹೋದೆ. ಬಡ್ಗಿ ಕೊಡು ಮೂಲ್ಯಾಗಿಟ್ಟಿನಿ ಅಂದ. ನಾನು ಬಡ್ಗಿ ಕೊಡಕ್ ಹೋದೆ. ಅವು ಏನು ಮಾಡಿದ್ದ, ಬಡ್ಗಿ ತಗೊಳಿಲ್ಲ, ನನ್ನ ಕೈ ಜೊಕ್ಕಕ ಹೋದ ಗೊತ್ತ ನಿನಗೆ?
ಅದಕ್ಕ ಬಲು ಎಚ್ಚರ ಅಂದೆ ಮೈತ್ರ. ಅಂತ ಮುದುಕರು ಮೂವಟ್ಟಿ ದುಡಿಯಾರಿಕೆ ಹೆಚ್ಚಕಂದ್ರ ಮ್ಯಾಗ ಹರೇಕ ಬಂದ ಪತ್ತಾರ ಬಸ್ಯ ನಿನ್ನ ಹಡಗನ ಮುಳುಗಿಸ್ತಾನ.
ಆದ್ರೂ ನೀನು ಏನ ಹೇಳು ಮದನ, ಆ ಪತ್ತಾರ ಬಸ್ಸಿ ಅದನಲ್ಲ ಬಾಳ ಚಲೋ ಅದನ. ಯಾಕಂದ್ರ ಐತಲ್ಲ, ನಮ್ಮವ್ಗ ಬಂದ್ ಬಂದ ಮನಿಗೆ ಗೊತ್ತನ ಹೆಂಗ್ ಹೇಳ್ತಾನ, ಮೈತ್ರಿ ಬಾಳ ರೂಪವತಿ ಅದಲ್ಲ, ಬಾಳ ಚಂದದಳ, ಹಂಗ ಹಿಂಗ ಅಂತಂದ ಬಾಳ ಎಲ್ಲ ಹೇಳ್ತಾನ ಗೊತ್ತನ. ನಮ್ಮ ಮನೆಗೆ ದಿನ ಬರ್ತಾನ ಪಾಪ. ಈಗ ಪರಿಸ್ಥಿತಿ ಏನೋ ಕೆಟ್ಟೈತಂದ ಈಗ ನಮ್ಮೂರಿಗೆ ದುಡಿಯಾಕ ಬಂದಾನ, ಆಮೇಲೆ ಹೋಗಿಬಿಡ್ತಾನ ತಗೋ.
ದುಡ್ಕೊಂತ ಹೊಕ್ಕನೋ ಏನಿನ್ ಹೊಡ್ಕೊಂಡೊಕ್ಕನೋ ಯಾರಿಗ್ ಗೊತ್ತು.
ಏ ವಿಚಾರ್ಗೇಡಿ, ಹಳೆ ವಿಚಾರ್ಗೇಡಿ, ವಿಚಾರ ಐತಿಲ್ಲ ನಂಗ, ಹೆಂಗ ಹೆಂಗ ಮಾತಾಡಕತ್ತಿಲ್ಲ
ಹೌದು ಮೈತ್ರ, ನೀನು ನಮ್ಮ ಊರಿಗೆ ಬಂದಿದ್ದಿಲ್ಲ. ನಮ್ಮ ಊರಾಗ ಕುಂಡಿ ಸಿದ್ದಪ್ಪ ಅಂತದಾನಲ್ಲ. ಪೂಚ್ ಏನ್ ಮಾಡಿದ?
ಅವ.
ಏನ್ ಮಾಡಿ
ತಡಿ, ಅವಸರ ಮಾಡಕ್ ಹೋಗ್ಬೇಡ, ಸಮಾಧಾನ ಇರೋ ಒಂದಿಟ್ಟು.
ಅವಸರ ಮಾಡಲ್ಲ ಪೂಚ್.
ಅಲ್ಲ, ಅವ ಏನು ಮಾಡಿದ ಕುಂಡಿ ಬಸಪ್ಪ?
ಸಂಧಿ ಮನೆ ಶಾಂತವಾಗ ಯಾಕ ಯಾಕ ಅಂತೇಳಿ ಹಕ್ಕನ ಮಗಳನ್ನ ಎಗರ್ಸ್ಕೊಂಡೋಗಿದ್ದ. ಹಂಗ ನಿನ್ನೆಲ್ಲಿ ಹಕ್ಕ ಯಾಕ ಅಂತೇಳಿ ಎಲ್ಲಿ ಎಗರ್ಸ್ಕೊಂಡಕ್ಕನ ಅಂತೀನಿ.
ಲೇ ಕಬ್ಬರ್ಗಡೆ, ಹಳೆ ಕಬ್ಬರ್ಗಡೆ, ವಿಚಾರ ಗಿಚಾರ ಐತಿಲ್ಲ. ಅಲ್ಲ, ನೀ ಏನ ಕರೆದು ಹೋಳ್ಗಿ ಕೊಟ್ರ ಬೆಳ್ಳನ ಆಗಿಲ್ಲ ಈ ಹೋಳ್ಗಿಗೆ ಅಂತಾರಂತ ರಸ್ತಾದಾಗ ನಿಂತೊಂದೆಲ್ಲ ಹಿಂಗಿಂಗ ಮಾತಾಡ್ತಾನ ಅವ ಕಬ್ಬರ್ಗಡಿ.
ಹಾ, ಆ ಕಬರ್ ನನಗಿದ್ರೆ ಕನ್ಯಾ ನೋಡಕ್ ಹೋಗೋದು ಬಿಟ್ಟು ನಿನ್ನಂತ ಹುಡುಗಿಯರಿಂದ ನಾ ಯಾಕೆ ತಿರ್ತೀನಿ? ನಡಿಯೋ ಪ್ಯಾಲಿ, ಹಳೆ ಪ್ಯಾಲಿ, ಆ ಪತ್ತಾರ ಬಸ್ಸನ್ನ ಹುಚ್ಚ ಹಿಡಿದು ತಿರುಗಬೇಡ, ನಡಿನ ಒಂದ್ ಸಾಂಗ್ ಬೀಳಿ. ನೀನ ಸಿಗತಿ ಅಂತ ಇನ್ನು ಮದ್ವಿ ಆಗಿಲ್ಲ, ನೂರೆಂಟು ಹುಡುಗಿಯರ ಫೋಟೋ ಬಿಟ್ರು ನೋಡಕ್ ಹೋಗಿಲ್ಲ, ನಿನ್ನ ಬಿಟ್ರ ಯಾವಕ್ಕಿಗೂ ಎದೆಯಾಗ ಜಾಗಿಲ್ಲ, ಕಣ್ಣು ಮುಚ್ಚಿ ಮದ್ವಿಯಾಗ ನನಗೆ ಅವರಾಗಿಲ್ಲ. ಏ ಸಾಯುದನ ಸಾಕ್ದನ ಬಾರ ಲಾವಣ್ಯ, ಏ ಸಾಯುದನ ಸಾಕ್ದನ ಬಾರ ಲಾವಣ್ಯ, ನೀ ಕುಂತ ತಿನ್ನುವಟ ದುಡದ ಎಟ್ಟನ ಲಾವಣ್ಯ ಲಾವಣ್ಯ.
ಇನ್ನ ಮದುವೆ ಆಗಿಲ್ಲ ನಿಂದ?
ಇನ್ನೂ ಆಗಿಲ್ಲ.
ಏ ಆಗ್ಬೇಕಿಲ್ಲ.
ಏನ್ ನೋಡಕತ್ತೀನಿ ಸಿಗವಲ್ಲು.
ಯಾಕ?
ಏನ ನನಗಂತೂ ಗೊತ್ತಿಲ್ಲ.
ನಿಮ್ಮ ಅಪ್ಪಗೆ ಹೇಳ್ಬೇಕಿಲ್ಲ ಹುಡುಕಂತಂದ.
ಏ ನಮ್ಮ ಅಪ್ಪಗಿನ ಹೇಳಿಲ್ಲ, ಅಪ್ಪಗೆ ಅವಾಗ ಹೇಳಾರ ಬೇರೆ ಕಡೆ ಎಲ್ಲ ಟಚ್ ಮಾಡಿ ಬಂದೀನಿ. ಏನು ಇನ್ನೇನಿಲ್ಲ, ಲಗ್ನ ಪತ್ರಿಕೆ ನೋಡ್ದಟ ಮತ್ ನೋಡ್ತೇನ.
ಬಾರಿ ಬಾರಿ ಅದಿ ಬಿಡ ನೀನು.
ಮತ್ ನೀನಾರ ಮನಸ್ಸಿಗೆ ಬಂದಿಲ್ಲ ಹುಡುಗ, ನೀನಂತೂ ಮನಸ್ಸಿಗೆ ಬಂದಿ.
ಒಲ್ಲಪ್ಪ ನಿನ್ನ. ಏ ಇಲ್ಲಪ್ಪ,
ಏನ ಚಂದ ಕಾಣತಿಯೇ ಪೋರಿ ನೀ ನಾಜೂಕ ನಾರಿ, ಎಷ್ಟ ಚಂದ ಕಾಣತಿಯೇ ಪೋರಿ ನೀ ನಾಜೂಕ ನಾರಿ, ಗೋಧಿಯ ಬಣ್ಣ ಬೆಕ್ಕಿನ ಕಣ್ಣ ತುಂಬಿದ ನಿನಗಲ್ಲ ಸೇಬು ಅನ್ನ, ಗೋಧಿಯ ಬಣ್ಣ ಬೆಕ್ಕಿನ ಕಣ್ಣ ತುಂಬಿದ ನಿನಗಲ್ಲ ಸೇಬು ಅನ್ನ, ರಾಧಿಕ ಪಂಡಿತ ಇದ್ದಂಗ ನೀನ, ರಾಧಿಕ ಪಂಡಿತ ಇದ್ದಂಗ ನೀನ, ನಿನ್ನ ನೋಡಿಗಿರ್ದ ಹುಡುಗರ್ದು ಕಳಿತೈತಿ ಸೊನ್ನ ಸೊನ್ನ.
ನಾ ನನಗ್ ಬಂದಿಲ್ಲ
ಆ
ಮಾಸ್ತರ, ನೀ ಎಬ್ಬಸ್ ಅವ್ನ್ ಮುಗೀತ.
ಸಾಕ್ ಸಾಕ್ ಸಾಕು.
ರಿಂಗ ರಿಂಗ ಕಿವ್ಯಾನ ಜುಮಕಿ ಎಲ್ಲರ ತಂದೆಯ ಹುಡುಗಿ. ರಿಂಗ ರಿಂಗ ಕಿವ್ಯಾನ ಜುಮಕಿ ಎಲ್ಲರ ತಂದೆಯ ಹುಡುಗಿ.
ಜಾತ್ರೆಗ ತಗೊಂಬಂದಿನಿ.
ಹುಡುಗಿ ಕಲರ್ ಕಲರ್ ಕಣ್ಣಾಕಿ, ಹುಡುಗಿ ಕಲರ್ ಕಲರ್ ಕಣ್ಣಾಕಿ, ಕತ್ತಲದಾಗ ಕಾಣುವಾಕಿ. ಅಡಿ ಒಂಬತ್ತು. ರಿಂಗ ರಿಂಗ ಕಿವ್ಯಾನ ಜುಮಕಿ ಎಲ್ಲರ ತಂದೆಯ ಹುಡುಗಿ. ರಿಂಗ ರಿಂಗ ಕಿವ್ಯಾನ ಜುಮಕಿ ಎಲ್ಲರ ತಂದೆಯ ಹುಡುಗಿ. ಹುಡುಗಿ ಕಲರ್ ಕಲರ್ ಕಣ್ಣಾಕಿ ಕತ್ತಲದಾಗ ಕಾಣುವಾಕಿ. ಹುಡುಗಿ ಕಲರ್ ಕಲರ್ ಕಣ್ಣಾಕಿ ಕತ್ತಲದಾಗ ಮಿಂಚುವಾಕಿ. ರಿಂಗ ರಿಂಗ ಕಿವ್ಯಾನ ಜುಮಕಿ ಎಲ್ಲರ ತಂದೆಯ ಹುಡುಗಿ. ರಿಂಗ ರಿಂಗ ಕಿವ್ಯಾನ ಜುಮಕಿ ಎಲ್ಲರ ತಂದೆಯ ಹುಡುಗಿ. ಜಾತ್ರೆಗ ತಿರುಗುನ ಚಿಂತಾನ ಜೋಕಲೆ ಹಾಡುನ ಬೆಳತಾನ. ಜಾತ್ರೆಗ ತಿರುಗುನ ಚಿಂತಾನ ಜೋಕಲೆ ಹಾಡುನ ಚೆಂದಾನ. ಕರೆಯಣ್ಣ ಬರುತ್ತಿಲ್ಲ ನೀನು ನನಗ, ಹುಡುಗಿ ಸಿಗುತ್ತಿಲ್ಲ ನೀನು ನನಗ, ಜಾತ್ರೆಗೆ ಬರುತ್ತಿಲ್ಲ ನೀನು ನನಗ. ರಿಂಗ ರಿಂಗ ಕಿವ್ಯಾನ ಜುಮಕಿ ಎಲ್ಲರ ತಂದೆಯ ಹುಡುಗಿ. ರಿಂಗ ರಿಂಗ ಕಿವ್ಯಾನ ಜುಮಕಿ ಎಲ್ಲರ ತಂದೆಯ ಹುಡುಗಿ.
ಕೊಂಡ ತಾಳ ಎಂಬ ತಕತೈ ಮಾವ ಹಂಡ ಬಡ್ತ ತಾಳ ಮೈ ಹೇಗೆ ಮೈ ಎಲ್ಲ ಗಾಡಿ ಒಂಟಂಗ ರೈ ರೈ ಸೈ ಸೈ ಹೊಟ್ಟಂಗ ರೈ ರೈ ಸೈ ಸೈ ಹೊಟ್ಟಂಗ ರೈ ರೈ. ಆದ್ರೂ ಬಿಡೋದಿಲ್ಲ ನೋಡ ಒಂದ ಕೈ, ಎಲ್ಲದಕ್ಕೂ ಹಾಗೆ ನಿಂತಿನಿ ನಾನು ಸೈ. ಬೇಡ ಹಂಗ ಮಾಡ ಬೇಡ ನೀನು ಹೊಟ್ಟ ಬಾಯಿ, ಕುಣಿ ಬಾ ನನ್ನ ಕೋಣಿ ತಕತೈ ತಕತೈ. ಎನ್ನ ಬೆತ್ತಕೊಂಡೆ ತಾಳ ಯಪ್ಪ ತಕತೈ, ಬಾಬಾ ಹಂಡ ವರ್ಷ ತಾಳು ಮೈ ಹೇಗೆ ಮೈ ಎಲ್ಲ ಗಾಡಿ ಒಂಟಂಗ ರೈ ರೈ ಸೈ ಸೈ ಹೊಟ್ಟಂಗ ರೈ ರೈ ಸೈ ಸೈ ಹೊಟ್ಟಂಗ ರೈ ರೈ. ಓದಬೇಕು ಡ್ಯಾನ್ಸ ಐತಿ ಚಾನ್ಸ, ಹಗರೈತಿ ವಯಸ್ಸ ಡ್ಯಾನ್ಸ್ ಬಿಟ್ಟಂಗ ರೇಸ, ಸೊಟ್ಟ ಗಟ್ಟಿಕೊಂಡಸ ಬೆಳಗಾವಿ ಕೂಸ ನಿನ್ನ ಮೇಲೆ ಮನಸ ಹುಡುಗಿ ಕಾಣ್ತಾವ ಕನಸ, ಊಟ ಇದ್ದಾಗ ಮಾಡೋಣ ಸರಸ, ಎನ್ನ ಮೆಚ್ಚಕೊಂಡೆ ತಾಳಯಪ್ಪ ತಕತೈ ಮಾವ ಅಂತ ಬರ್ಸ ತಾಳ ಮೈಗೆ ಕೈ, ಇಲ್ದ ಗಾಡಿ ಒಂಟಂಗ ರೈ ರೈ ಸೈ ಸೈ ಒಂಟಂಗ ರೈ ರೈ ಸೈ ಸೈ ಒಂಟಂಗ ರೈ ರೈ. ಲಂಗದವನ ಮತ್ತ ಕಟ್ಟಿಲ್ಲವನ್ನ ನಿನ್ನ ಫೋನ್ ನಂಬರ್ ಕೊಟ್ರೆ ಬರ್ತೈತಿ ಪುಣ್ಯ. ಲಂಗದವನ ಮಲ್ಲ ಲ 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 ಲ.
ಯವ್ವ ನನ್ನ ಮಗಳ, ನೀ ನೀರ್ ತುಂಬಿಕೊಂಡು ಬರೋದ, ನಾ ನೀರಿಲ್ದ ಬಿಕ್ಕಿ ಬಿಕ್ಕಿ ಸಾಯಕತ್ತೇನೋ ನಿನ್ನವನ.
ಇಲ್ಲ ಪಪ್ಪ, ಅದೇನತ್ತಂದ್ರ ನಾನು ನೀರು ತುಂಬ್ಕೊಂಡು ಬರ್ಬೇಕಂತ ಮಾಡಿದ್ನ್ಯಾ, ಇವ್ರದರಲ್ಲ ಇವ್ರದರಲ್ಲ
ಬಡಗ್ನ ಬಳಿ ಇಡ್ತಾನಂದ ನಾವ ಇವ.
ಇಲ್ಲ ಯಪ್ಪ, ಇವರು ಇವರು
ಯಾಕ್ ಬೇ ಮಗಳ ಹಂಗ್ಯಾಕ ಹೂವಾರಿದ ಕುದುರೆಗತ್ತೆ ಬೆದರಾಕತ್ತಿ? ಯಾಕ ನಿನಗ ಕೊಡ ಜಾಡ ಆತ ಏನ್ ನಿನಗ?
ಏನೋ ಆಗಿಲ್ಲ ಯಪ್ಪ.
ಮುಂದೆ ಮುಂದೆ ಬಾ.
ನೀನು ನೀನು
ಅಲ್ಲ ಯಪ್ಪ, ನಾ ಏನೋ ಮಾಡೇ ಇಲ್ಲ, ನೀನ್ ಯಾಕಷ್ಟು ಹವರಕತ್ತಿ?
ಮುಂದೆ ಬಾ.
ನಮಸ್ಕಾರ ರೀ ಮಾವಾರ. ಮಾವ ನಿನ್ನ ಮಗಳಂತಲ್ಲಿ ಏನೈತಿ ಏನೈತಿ ಅಂತದೇನೈತಿ? ಮಾವ ನಿನ್ನ ಮಗಳಂತಲ್ಲಿ ಏನೈತಿ ಏನೈತಿ ಅಂತದೇನೈತಿ? ಹಗಲು ರಾತ್ರಿ ಕನಸಿನಾಗ ಕಾಡ್ತೈತಿ, ತಗ್ಗಿ ಮುಗ್ಗಿ ಮುದ್ದೆ ಬಡ್ದ ಬೇಡ್ತೈತಿ, ಮುದ್ದೆ ಕೊಡ್ಬೇಕಂದ್ರ ಹೊಡಿ ಹೊಕ್ಕೈತಿ, ಮಯ ಹಾಕೈತಿ, ಆಸೆ ತೋರಿಸ್ತೈತಿ. ಮಾವ ನಿನ್ನ ಮಗಳಂತಲ್ಲಿ ಏನೈತಿ ಏನೈತಿ ಅಂತದೇನೈತಿ?
ನನ್ನ ಮಗಳ ಹತ್ರ ಒಂದು ಪದಕೈತಿ, ಪದಕೈತಿ ಒಂದು ಪದಕೈತಿ,
ಬದುಕೈತಿ ಬಂಗಾರ ಬದುಕೈತಿ, ಅವ ನಿನ್ನ ಮಗಳಂತ ಬದುಕೈತಿ ಬದುಕೈತಿ ಬಂಗಾರ ಬದುಕೈತಿ.
ಪದಕೈತಿ, ಪದಕೈತಿ ಒಂದು ಪದಕೈತಿ.
ಆ ಪದಕ ನನ್ಗ ಈಗ ಬೇಕಾಗೈತಿ ಬೇಕಾಗೈತಿ ಪದಕ ಬೇಕಾಗೈತಿ.
ಆ ಬದುಕ ನಿನಗ ಕೊಡುದಿಲ್ಲ ಕೊಡುದಿಲ್ಲ ನಿಂಗ ಕೊಡುದಿಲ್ಲ.
ಮಾವನ ಮಗಳು ಸಿಕ್ಕಾಳಂತ ದಿಗ್ಗು ತಪ್ಪಿ ಹುಡುಕ್ಯಾಡಿನ, ಸಿಕ್ಕ ಬಿಟ್ಲೆ ಸುರು ಬಣ್ಣಕಿ ಅಂತಾಕಿ, ಚಲಾಡ್ದಿ ಯಪ್ಪ ಎಮ್ಮಿ ಮನಕಿನಂತಾಕಿ. ಏನು ನಿನ್ನ ಮಗಳ ಸಾಟ ಜಟ್ಟ ಡಾಕ್ಟರ್ ಕಮಾನ ಪಾಠ ಹೆಂಗ ಮಾಡ್ತಾಳೋ ಯಾಕ ಒಟ್ಟಿಗೆ ಹೋರಾಟ, ಕಡಿಮೆ ಬಿದ್ರ ಕುಂದ್ರಸ್ತಾಳ ತಿರುವಿ ಗೋಟ, ಕಡಿಮೆ ಬಿದ್ರ ಕುಂದ್ರಸ್ತಾಳ ತಿರುವಿ ಗೋಟ. ಏಯ್ ಹಲೋ, ಅಪ್ಪ ಇಲ್ಲ ಮಾವದಿನಿ.
ಯಪ್ಪ ಏ ನಮ್ಮ ಅಪ್ಪನ ಅದಾನಿಲ್ಲಿ,
ಅಪ್ಪ ಸಣ್ಣಾಕಿದ್ದಾಗ ಅಪ್ಪ, ಈ ದೊಡ್ಡಕ್ಕಿಗಿ ಅಪ್ಪ ಇಲ್ಲಿಗ ನಾ ಮಾವಾರ್ ಬೇಕು.
ನಮ್ಮ ಅಪ್ಪನ ಬೇಕು ನನಗ. ನನಗ ನಂಗ ನಾನ ನಾ ನಾನ್ ಲಗ್ನ ಮಾಡ್ಕೊಳಂಗಿಲ್ಲ, ಮಠ ಸೇರ್ತೀನಪ್ಪ ನಾನು.
ಎಷ್ಟು ದಿನ ಬೇಕಪ್ಪ? ಹಾಂ ಯಾಕ? ಏ ಹಂಗೆ ಬೇಡ, ನಮ್ಮಂತ ಹುಡುಗರು ಗತಿ ಏನು?
ನಿಂಗ ಜಗ್ಗ ಒಂದು ಹುಡುಗಿಯರು ಸಿಗ್ತಾರ, ನಾವು ಒಬ್ಬೇಕ ಮಠ ಸೇರ್ಕೊಂಡ್ರೆ ಏನಾಗಂಗಿಲ್ಲ.
ಮನಗಂಡ ಮಂದ್ಯಾಗ ಮನಗಂಡ ಮದುವ್ಯಾದಿ ಮನಗಂಡ ಉರುಪೀಲೆ, ನನ್ನ ಗಂಡ ಹಂಗಂತ ನನ್ನ ಗಂಡ ಹಿಂಗಂತ ಮೆರ್ಯಾದಿ ದರ್ಬೀಲೆ, ವಲ್ಲಾಗಿ ಬರಾನ ವಾರ್ನಿಂಗ ಮಾಡಿಸಿದಿ ಊರ ಮಂದಿ ದರ್ಬೀಲೆ, ಹುಟ್ಟಿದ ಪ್ರೀತಿ ಹೊಳ್ಳಿ ಹುಟ್ಟದಂಗ ಗೋದಗತಿ ಗುರುಪೀಲೆ, ಇಷ್ಟೆಲ್ಲ ಆದ ಮ್ಯಾಲ ನೀ ಯಾವಕಿ ಹೋಗ ಗೊತ್ತಿಲ್ಲ ನನಗ, ಸೆಡಿಟ್ಟಿ ನನ್ನ ಮ್ಯಾಲ ಸಿಟ್ಟಿಲ್ಲ ನಿನ್ನ ಮ್ಯಾಗ ಇರು ನೀನು ಚಂದಂಗ. ಸಾಕ್ ಸಾಕ್ ಸಾಕ್.
ನಿನ್ನ ಕಲ್ಲ ಹೋಗಿ ತರ ಗೊತ್ತೈತ್ ನನಗೆ, ಮುಂದಿನ ಸೀನ್ ಬರತ್ಲೆ.
ಹೋಗಿದ್ರೋಗಿಲ್ಲಿ ಈಗ ಕಲ್ಲು ಹೋಗಿದ್ರಾಗ ನಾ ಹಿಂದೆ ಹೂವು ಹಾಕತ್ತಾರ ನಡಿ ಸಾಕು.
ತಡಿ, ನಮ್ಮಪ್ಪ ಬೇಡ, ನಮ್ಮಪ್ಪ ಯಪ್ಪ ಹೋಗ್ಬರ್ಲೆ ಹೋಗ್ಬರ್ಲೆ.